ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಹಲವಾರು ಅಂಶಗಳು ಈ ಹೊಸ ಕಾನೂನಲ್ಲಿದ್ದಾವೆ.
ಹ್ಮ್
ಈ ಬಗ್ಗೆ ಹೆಚ್ಚು ಹೆಚ್ಚು ಜಾಗೃತಿ ಆಗುತ್ತೆ. ಒಂದು ಮಾಧ್ಯಮದವ್ರ ಮೂಲಕ ಆಗ್ತಾ ಆಗ್ತಾನೆ ಇರುತ್ತೆ. ಅದರ ಆಚೆ ನೀವೆಲ್ಲ ಯಾವ ರೀತಿ ಜಾಗೃತಿ ಮೂಡಿಸ್ತೀರಿ ಅಂತ?
ಇಲ್ಲ, ಇದರ ಜವಾಬ್ದಾರಿ ಜಾಸ್ತಿ ತಮ್ಮದು ಇದೆ.
ಅಲ್ಲ, ನಮ್ದು ಇದೆ ಹೇಳಿದೆ ನಾನು ಅದಕ್ಕೆ ಮುಂಚೆ, ನಮ್ದು ಬಿಟ್ಟು ಇನ್ನೂ ಅಗತ್ಯ ಇದೆ ಅಂತ.
ಓಕೆ, ಈಗ ಈಗ ನಾವು ಏನ್ ಏನ್
ಯಾಕಂದ್ರೆ ತುಂಬಾ ಒಳ್ಳೆ ಒಳ್ಳೆ ಅಂಶಗಳಿದಾವೆ, ನಮಗೂ ಇವತ್ತೇ ಒಂದಿಷ್ಟು ಗೊತ್ತಾಯ್ತು.
ಇಲ್ಲ, ನಮ್ಮಲ್ಲಿ ಏನಾಗಿದೆ, ಪ್ರತಿ ತಿಂಗಳು ಈಗ ಜನಸಂಪರ್ಕ ಸಭೆಗಳು ಪ್ರತಿ ಠಾಣೆಯಲ್ಲಿ ಮಾಡ್ತಾರೆ.
ಹ್ಮ್
ಓಕೆ, ನಿಮ್ಮ ಬೆಂಗಳೂರು ಸಿಟಿನಲ್ಲೂ ನೋಡ್ಬೋದು ನೀವು, ಎರಡನೇ ಶನಿವಾರ ಟ್ರಾಫಿಕ್ ಪೊಲೀಸ್ ಅವ್ರು ಮಾಡ್ತಾರೆ, ಮತ್ತು ನಾಲ್ಕನೇ ಶನಿವಾರ ಲಾ ಆ್ಯಂಡ್ ಆರ್ಡರ್ ಪೊಲೀಸ್ನವ್ರು ಮಾಡ್ತಾರೆ ಜನಸಂಪರ್ಕ ಸಭೆಗಳು ಎಲ್ಲ ಸ್ಟೇಷನ್ಗಳಲ್ಲಿ. ಇಂಥ ಇದ್ರ ಸ ಪ್ಲಾಟ್ಫಾರ್ಮ್ಗಳಲ್ಲಿ ಸಾಮಾನ್ಯವಾಗಿ ಅಂದರೆ ಇಡೀ ರಾಜ್ಯದಲ್ಲಿ ಮಾಡ್ತಾರೆ, ಬೇರೆ ಡಿಸ್ಟ್ರಿಕ್ಟ್ಸ್ ಎಲ್ಲ ಡಿಸ್ಟ್ರಿಕ್ಟ್ಸಲ್ಲೂ ಸಹ ಮಾಡ್ತಾರೆ. ಸೊ ಅಂಥ ಟೈಮ್ ಸಮಯದಲ್ಲಿ ಇದು ಜಾಸ್ತಿ ಇದರ ಬಗ್ಗೆನೇ ಜಾಸ್ತಿ ಈಗ ಚರ್ಚೆಗಳಾಗ್ತಾ ಇರೋದು, ಹೊಸ ಕಾನೂನುಗಳ ಬಗ್ಗೆನೇ ಜಾಸ್ತಿ ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಅಂದ್ರೆ ಕೆಲವೊಂದಿಷ್ಟು ಸಂಘ ಈಗ ಮಾಧ್ಯಮದಲ್ಲಿ ಇವತ್ತು ನೀವು ಬಂದ್ರಿ, ಪ- ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ, ಲಕ್ಷಾಂತರ ಜನರಿಗೂ ಅನುಕೂಲ ಆಗುತ್ತೆ.
ಓಕೆ,
ಅದೇ ರೀತಿ ಈ ಕೆಲವೊಂದಿಷ್ಟು ಪ್ರೈವೇಟ್ ಎನ್ ಜಿ ಒಗಳಿರ್ತವೆ, ಅಂದ್ರೆ ಈ ತರ ಕಾನೂನು ಅರಿವು ಮೂಡಿಸುವಂತ ಹಲವಾರು ಸಂಸ್ಥೆಗಳಿದಾವೆ, ಅವ್ರ ಜೊತೆಗೆ ಟೈಅಪ್ ಮಾಡಿಕೊಂಡು ಅಥವಾ
ಅದು ಇದೆ. ಈಗ ಮೇಜರ್ ಮೇಜರ್ ಅಡ್ವಾಂಟೇಜ್ ಇವಾಗ ಕಾಲದಲ್ಲಿ ಈಗ ಎಲೆಕ್ಟ್ರಾನಿಕ್ ಇದು ಗೂಗಲ್ ಅದೆಲ್ಲ ಏನಿದೆ ಇವತ್ತು, ಎಷ್ಟು social media so good ಇವತ್ತು.
Social media.
ಯಾವುದೇ ಒಂದು ಈಗ ಮೆನಿ ಟೈಮ್ಸ್ ಇವನ್ ನಮಗೂ ಸಹ ಈಗ ಐನೂರು ಚಿಲ್ಲರೆ ಐನೂರ ಹನ್ನೊಂದು ಸೆಕ್ಷನ್ಗಳಿದೆ, ಅದು ನೋಡಬೇಕು ಅಂದ್ರೆ ನಮಗೂ ಜ್ಞಾಪನ ಇರೋದಿಲ್ಲ ಅಥವಾ ವೈದ್ಯವ್ರಿಗೂ ಜ್ಞಾಪನ ಇರೋದಿಲ್ಲ.
ಹಾ
ಜಸ್ಟ್ ಹಾಕ್ತೀವಿ ಚೆಕ್ ಅಂತ ಗೊತ್ತು ಬಂದ್ಬಿಡ್ತದೆ. So today social media should be used extensively ಅಂತ ಹೇಳ್ಬೋದು, ಎಕ್ಸ್ಟೆನ್ಸಿವ್ಲಿ ಯೂಸ್ ಮಾಡ್ಬೋದು. ಮತ್ತೆ ಈಗ ಅಂತೂ ಸಾರ್ವಜನಿಕರು ಜಾಸ್ತಿ ಪರ್ಟಿಕ್ಯುಲರ್ಲಿ ಯಾರು I T
ಅಲ್ಲ, ಅಂದ್ರೆ ಸೋಷಿಯಲ್
ಇಲ್ಲ
ಕ್ರೌಡ್ ಯಾರಿದ್ದಾರೆ ಅವ್ರು ಪ್ರತಿಯೊಂದು ಸಹ ಇದಲ್ಲೇ ಮಾಡೋದು, ಥ್ರೂ ಎಲ್ಲ ಎಲೆಕ್ಟ್ರಾನಿಕ್ ಮೋಡ್ಸಲ್ಲಿ ಕಂಪ್ಲೀಟ್ ಆಗಿ ಕೆಲಸ ಮಾಡೋದು ಅವರು.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಡೇಂಜರ್ ಏನಂತಂದ್ರೆ ಟೂ ಮೆನಿ ಫೇಕ್
ಅಲ್ಲ ಅಲ್ಲ ಈಗ ವಿಷಯಕ್ಕೆ ನಾವು ಹೋದ್ನೆ. ಅಲ್ಲ ಅಲ್ಲ ಈ ಈ ವಿಷಯಕ್ಕೆ ಈ ವಿಷಯಕ್ಕೆ ಎಷ್ಟೋ ಸಲ ಎನ್ ಜಿ ಒಗಳಾಗಲಿ ಅಥವಾ ಕಾಲೇಜಸ್ಗಳಾಗಲಿ ನಮ್ಮ ಸಿ ಐ ಡಿಗೆ ಬಂದು ಸಾಹೇಬ್ರದ್ದು ಏನಾದರೂ ಕೇಳಿದಾಗ ನಾವು ಸಿ ಐ ಡಿಯಿಂದ ನಾನಾಗಲಿ ಅಥವಾ ಹೋಗಿ ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ.
ಇನ್ಫಾರ್ಮೇಶನ್ ಸರ್ವ್ ಆಗ್ತದಲ್ಲ. ಮೋರ್ ಆರ್ಗನೈಸ್ಡ್,
And that will be regular course.
ಅದೇ ನಿರಂತರವಾಗಿ
ಈಗ ಸಾಹೇಬ್ರದ ಡೈರೆಕ್ಷನ್ ಮೇಲೆ ನಾವಾಗಲೇ ಸಿ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ we are taking class. Police department ಹೊರತುಪಡಿಸಿ ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ನಾವು ನಾವು ಒಂದು ವರ್ಕ್ಶಾಪ್ ಕೊಡ್ತಾ ಇದ್ದೀವಿ. ಸೊ ಈಗ ಪ್ರತಿಯೊಂದು ಹಂತದೊಳಗಡೆನೂ C I D is the nodal agency and under leadership of ಸಾಹೇಬ್ರಿಗೆ ಎಲ್ಲಾನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೇವೆ. Not only police department, other associated department ಆಗಲಿ ಅಥವಾ ನಮ್ಮ ಸಂಬಂಧ ಇರಲಿ ಸಂಬಂಧ ಇಲ್ಲದೆ ಇರಲಿ, ಕೇಳಿದಾಗ ಅವ್ರ ಹತ್ರ ಹೋಗಿ ಈ ಬಗ್ಗೆ ವಿಷಯ ಕೊಡೋದು. ಅವರಿಂದ ಒಂದು ಹತ್ತು ಮಂದಿಗೆ ಅಲ್ಲಿ ಏನು ಮಾಡ್ತೀವಿ, ಅಲ್ಲಿ ನಾವು ಬರೀ ಟ್ರೈನಿಂಗ್ ಕೊಡಂಗಿಲ್ಲ, ಒಂದು ಇಬ್ಬರು ಮೂರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಸ್ವಲ್ಪ ಟ್ರೈನ್ ಅಪ್ ಮಾಡಿದ್ವಿ, ಅವ್ರು ತಮ್ಮ ಮೇಲೆ ಒಳಗಡೆ ಟ್ರೈನ್ ಮಾಡಿರೋದು. ಸೊ the grass root ಲೆವೆಲ್ಗೂ ಕೂಡ ಅದು ಮುಟ್ಟುವಂಗೆ ಸಾರ್ವಜನಿಕರಿಗೆ ಯಾವ್ಯಾವ್ದು ಮೇನ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅವನ್ನೆಲ್ಲಾನು ಅವ್ರವ್ರ ಕಚೇರಿ ಮುಂದ್ಗಡೆ ಅವನ್ನ ಹಾಕಿ ಅವ್ರು ತಿಳಿಸ್ಲಿಕ್ಕೆ ಇದೆಲ್ಲ ಮಾಡಿದ್ವಿ.
In fact it's a dynamic process. ಬರೇ ಸಾರ್ವಜನಿಕರು ಅಂತ ಇಲ್ಲ, ಈಗ ಒಂದು ಇನ್ಫ್ಯಾಕ್ಟ್ ನಮ್ಮ department in fact today morning we spend almost two hours circulars draft ಮಾಡೋದ್ರಲ್ಲೇ, ಯಾವ ಥರ ಸರ್ಕ್ಯುಲರ್ಸ್ ಡ್ರಾಫ್ಟ್ ಮಾಡಬೇಕು, ಈ particularly few new provisions which have come, ಯಾವ ಥರ ಅದ್ರ ಬಗ್ಗೆ ಮಾಡಬೇಕು ಅಂತ. Morning today we were in police headquarters, ನಾನು ವೈದ್ಯ ಇಬ್ಬರು ಅಲ್ಲೇ ಇತ್ತು to draft these things. So it will churning ಇದೆ, it will take some time, continuous process ಇದೆ, dynamic things, it will going to happen.
Continuous process it is.
Okay,
But ಅದು ಏನಾಗಿದೆ ಸರ್, ಕೆಲವೊಂದು
Sir, ನಾವು
ಹಾಂ,
ಪಂಚಿಂಗ್
ಹ್ಮ್
ಅದನ್ನ ಅಮೆಂಡ್ಮೆಂಟ್ ನೀವು ಮಾಡ್ಕೋಬೇಕೀಗ.
ಅದೆಲ್ಲ ಜನ ಮಿಸ್ ಮಾಡ್ತಾರೆ.
ಇಲ್ಲ ಇಲ್ಲ
ಇಲ್ಲ ಇಲ್ಲ ಈಗ ಹಿಂದೆ ಬಿ ಟಿ ಎಸ್ ನಲ್ಲಿ ಚಾರ್ ನಂಬರ್ ಬಸ್ ಇಲ್ಲ, ನಾಲ್ಕು ನಂಬರ್ ಬಸ್ ಅಂತ ಇತ್ತು.
ಫೋರ್ ಟ್ವೆಂಟಿ ಅನ್ನಕ್ಕಾಗಲ್ಲ ಇನ್ಮೇಲೆ.
ಅದು ಮೆಂಟಲ್ ಹಾಸ್ಪಿಟಲ್ ಕಡೆ ಹೋಗ್ತಾ ಇತ್ತು. ಅದು ಯಾರಾದ್ರೂ ಏನಾದ್ರು ಇದ್ರೆ ಏ ನಾಲ್ಕನೇ ನಂಬರ್ ಬಸ್ಸಲ್ಲಿ ಕುಂಡಿಸೋ ಅವ್ನಿಗೆ ಅಂತ ಹೇಳ್ತಾರೆ. ಅದು ಬಿ ಅವಾಗ ಚೇಂಜಸ್ ಆಯ್ತು, ನನ್ನ ನಂಬರ್ ಅವಾಗಲೇ ಚೇಂಜ್ ಆಯ್ತು ಆಲ್ಮೋಸ್ಟ್ ಥರ್ಟಿ ಇಯರ್ಸ್ ಬ್ಯಾಕ್. ಅವಾಗ ಬಿಕಮ್ ಒನ್ ಸಿಕ್ಸ್ಟಿ ನೈನ್ ಆಯ್ತು. ಆಮೇಲೆ ಒನ್ ಫೋರ್ ಹೋಗಿ ಒನ್ ಸಿಕ್ಸ್ಟಿ ನೈನ್ ಆಯ್ತು. ಓಕೆ, ನಾವು I don't know ಈಗ ಸೇಮ್ ನಂಬರ್ ಇದೆಯಾ ಅಂತ ಗೊತ್ತಿಲ್ಲ. ಲೈಕ್ that ಅದು ಚೇಂಜ್ ಆಗುತ್ತೆ ಅದು.
ಇನ್ಮೇಲೆ ಅಲ್ಲ, ಇನ್ಮೇಲೆ ಫೋರ್ ಟ್ವೆಂಟಿ ಅನ್ನೋದು ಅಫೆನ್ಸ್ ಅಲ್ಲ ಇನ್ಮೇಲೆ ಯಾರಿಗೆ.
ಇಲ್ಲ ನೀವು ನೀವು ಫೋರ್ ಟ್ವೆಂಟಿ ಅಂದ್ರೆ ನೀವು ಯಾರು I P C ಹೋಗ್ತಾರೆ ಹೊರತು ಬಿ ಎನ್ ಎಸ್ ಯಾರು ಬರಂಗಿಲ್ಲ.
ಬಟ್ ಅದು ರಾಜ್ ಕಪೂರ್ದು ಫೇಮಸ್ ಮೂವಿ ಇತ್ತಲ್ಲ, ಅದರಿಂದ ಅದು ಫೇಮಸ್ ಆಯ್ತು ಅದು ಚಾರ್ ಅಂತ.
ಚಾರ್ ಸೌ ಬೀಸ್.